ಭಾರತದ ಇತಿಹಾಸದಲ್ಲಿ ಹೊಸ ಧರ್ಮಗಳ ಉದಯ ಒಂದು ಅತ್ಯಂತ ಮಹತ್ವದ ಘಟನೆ. ಸಾವಿರಾರು ವರ್ಷಗಳ ಹಿಂದೆ ಭಾರತದಲ್ಲಿ ವೇದಗಳ ಕಾಲದಲ್ಲಿ ಜನರು ಯಜ್ಞ, ಹೋಮಗಳಲ್ಲಿ ತೊಡಗಿಕೊಂಡಿದ್ದರು. ಆದರೆ ಕಾಲಕ್ರಮೇಣ ಜನರ ಜೀವನದಲ್ಲಿ ಅನ್ಯಾಯ, ಜಾತಿ ವಿಭಜನೆ ಮತ್ತು ಕಠಿಣ ಆಚರಣೆಗಳು ಹೆಚ್ಚಾದವು. ಇದರಿಂದ ಸಾಮಾನ್ಯ ಜನರಲ್ಲಿ ಅಸಮಾಧಾನ ಮೂಡಿತು. ಆ ಸಮಯದಲ್ಲಿ ಕೆಲವು ಮಹಾನ್ ಚಿಂತಕರು ಮತ್ತು ಗುರುಗಳು ಹೊಸ ಮಾರ್ಗವನ್ನು ತೋರಿದರು. ಮೊದಲಿಗೆ ಬುದ್ಧನ ಜೀವನವನ್ನು ನೋಡಬಹುದು. ಗೌತಮ ಬುದ್ಧನು ಶಾಕ್ಯಕುಲದಲ್ಲಿ ಜನಿಸಿ ರಾಜಮನೆತನದಲ್ಲಿ ಬೆಳೆದರೂ ಜನರ ನೋವು, ದುಃಖವನ್ನು ಕಂಡು ಬೇಸರಗೊಂಡನು. ಆತನು ಸತ್ಯವನ್ನು ಹುಡುಕಲು ತ್ಯಾಗಮಾರ್ಗವನ್ನು ಹಿಡಿದುಕೊಂಡ. ಬೋಧಿ ಮರದ ಕೆಳಗೆ ಧ್ಯಾನ ಮಾಡಿ ಆತನು ಜ್ಞಾನೋದಯವನ್ನು ಹೊಂದಿದ. ಅಹಿಂಸೆ, ದಯೆ ಮತ್ತು ಮಧ್ಯಮ ಮಾರ್ಗ ಎನ್ನುವ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಿದ. ಇದರಿಂದ ಜನರಲ್ಲಿ ಸಮಾನತೆ, ಶಾಂತಿ ಮತ್ತು ಧರ್ಮಾತ್ಮಕ ಬದುಕಿನ ಬಯಕೆ ಬೆಳೆದಿತು. ಇದೇ ಸಮಯದಲ್ಲಿ ಮಹಾವೀರ ಸ್ವಾಮಿ ಜೈನ ಧರ್ಮಕ್ಕೆ ಜನ್ಮ ನೀಡಿದರು. ಅವರು ತಪಸ್ಸು, ಅಹಿಂಸೆ, ಸತ್ಯ ಮತ್ತು ಅಲೋಪ ಅಭಿಮಾನ, ಆಸಕ್ತಿ ಬಿಡುವುದು ಗಳನ್ನು ಬೋಧಿಸಿದರು. ಜೈನ ಧರ್ಮವು ಮನುಷ್ಯನು ಪ್ರಾಣಿಗಳಿಗೆ ಹಾನಿ ಮಾಡದೆ ಬದುಕಬೇಕೆಂದು ಕಲಿಸಿದುದು. ಇದು ಭಾರತೀಯ ಸಂಸ್ಕೃತಿಗೆ ಅಹಿಂಸಾ ತತ್ವವನ್ನು ಗಾಢವಾಗಿ ನೆಡಿತು. ನಂತರ ಭಕ್ತಿಯ ಚಳವಳಿ ಭಾರತದಲ್ಲಿ ಬಲವಾಗಿ ಬೆಳೆಯಿತು. ಕಬೀರ, ಮೀರಾ, ಬಸವಣ್ಣ, ಅಕ್ಕ ಮಹಾದೇವಿ, ತುಕಾರು ಮುಂತಾದ ಮಹಾನ್ ಸಂತರು ದೇವರನ್ನು ಕೇವಲ ಹೃದಯದ ಭಕ್ತಿಯಿಂದಲೇ ಸೇರಬಹುದು ಎಂದು ಸಾರಿದರು. ಈ ಚಳವಳಿಯಿಂದ ದೇವಾಲಯ, ಮೂರ್ತಿ ಪೂಜೆ ಅಥವಾ ಕಠಿಣ ಆಚರಣೆಗಳ ಅವಶ್ಯಕತೆ ಕಡಿಮೆಯಾಯಿತು. ಸಾಮಾನ್ಯ ಜನರಿಗೂ ಧಾರ್ಮಿಕ ಜೀವನ ಸುಲಭವಾಯಿತು. ಇದೇ ರೀತಿ ಸಿಖ್ಖ ಧರ್ಮವೂ ಕೂಡ ಉದಯವಾಯಿತು. ಗುರು ನಾನಕ್ ದೇವ್ ಅವರು ಎಲ್ಲರ ಸಮಾನತೆ, ಶ್ರಮ, ಸೇವೆ ಮತ್ತು ಸತ್ಯಮಾರ್ಗವನ್ನು ಸಾರಿದರು. ಸಿಖ್ಖ ಧರ್ಮವು ಧೈರ್ಯ, ಶಕ್ತಿ ಮತ್ತು ಸಮಾನತೆಯ ತತ್ವಗಳನ್ನು ಭಾರತೀಯ ಸಮಾಜಕ್ಕೆ ಕೊಟ್ಟಿತು. ಈ ಎಲ್ಲಾ ಹೊಸ ಧರ್ಮಗಳ ಉದಯದಿಂದ ಭಾರತೀಯ ಸಂಸ್ಕೃತಿ ಮತ್ತಷ್ಟು ಸಮೃದ್ಧವಾಯಿತು. ಪ್ರತಿಯೊಂದು ಧರ್ಮವು ಮಾನವೀಯತೆಯನ್ನು, ಅಹಿಂಸೆಯನ್ನು ಮತ್ತು ಸಮಾನತೆಯನ್ನು ಸಾರಿದವು. ಹಳೆಯ ಆಚರಣೆಗಳ ಕಟ್ಟಳೆಗಳನ್ನು ತಗ್ಗಿಸಿ ಹೊಸ ದಾರಿಯನ್ನು ತೋರಿದವು. ಭಾರತವು ಏಕಂ ಸತ್ಪ ವಿಪ್ರಾ ಬಹುಧಾ ವದಂತಿ, ಅಂದರೆ ಸತ್ಯವೊಂದು, ಜ್ಞಾನಿಗಳು ಅದನ್ನು ಹಲವಾರು ರೀತಿಯಲ್ಲಿ ಹೇಳುತ್ತಾರೆ ಎಂಬ ತತ್ವವನ್ನು ಇನ್ನಷ್ಟು ಬಲವಾಗಿ ಅಳವಡಿಸಿಕೊಂಡಿತು.